ಯಾಕೆ ಅಂದ್ರೆ ತಾಯಿ ತಂದೆ, ನಾನು ಪ್ರತಿದಿನ ಹೇಳ್ತೇನೆ ನನ್ನ ಯೂಟ್ಯೂಬ್ಗಳಲ್ಲಿ ಹಾಕುವಾಗ ತಾಯಿ ತಂದೆಯರ ಬಗ್ಗೆ. ಯಾಕೆಂದ್ರೆ ಅವರೊಬ್ಬರು ಚೆನ್ನಾಗಿದ್ರೆ ಇಡೀ ಮನೆನೇ ಚೆನ್ನಾಗಿರ್ತದೆ. ಏನಂತಿರುವ? ತಂದೆ ತಾಯಿ ನಗ್ನಗ್ತಾ ಇದ್ರೆ ನೋಡಿ, ಮಗ ಏನಾದ್ರೂ ಲೇಟಾಗಿ ಮನೆಗೆ ಬತ್ತು ಅಂದ್ರೆ ಅವ್ವ ಹೊಸ ಏನು ಈ ಮರಿ ಹಾಕದ್ ಕೊತ್ತಿ ಮರಿ ಹಂಗ ಆಡಾಕ್ಬಿಡ್ತಾಳೆ. ಮಗ ಒಂಚೂರು ಫೋನ್ ಮಾಡ್ಲಾ, ಎಲ್ಲಿದನ್ ಕೇಳಲ ಎಲ್ಲಿದನ್ ಕೇಳಲ, ಅದಕ್ಕೆ ಇದಕ್ಕೆ ಅಂತ ಪ್ಯಾಥೋನಲ್ಲಿ ಎಲ್ಲಿದನ್ ಕೇಳಲ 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 ಅಂತ. ಅಪ್ಪ ಅಂತಾನೆ, ಲೇ ಎಲ್ಲೋಗಿದ್ಯಪ್ಪ ಬಾರೋ, ಎಲ್ಲಿದೆಯೋ ಬಾರೋ ಅಪ್ಪ ಅಂತಾನೆ. ಅದು ತಂದೆ ತಾಯಿಯ ತಾಕತ್ತು ಮತ್ತೆ ಪ್ರೀತಿ. ಒಬ್ಬ ತಾಯಿ ಮಗನನ್ನು ಬೆಳೆಸೋದಕ್ಕೆ ಎಷ್ಟೆಲ್ಲ ಕಷ್ಟ ಬೀಳ್ತಾಳೆ ನಿಮಗೆಲ್ಲ ಗೊತ್ತಿರಲಿ. ಈ ಕಥೆಯನ್ನ ಕೇಳಿದ್ರೆ ನಿಮ್ಮ ಕಣ್ಣುಗಳಲ್ಲಿ ನೀರು ಬರುತ್ತೆ. ಬೆಳಿಗ್ಗೆ ಒಂದು ವೃದ್ಧಾಶ್ರಮಕ್ಕೆ ಒಬ್ಬ ತಂದೆ ಹೋಗಿದ್ದಾನೆ. ಅವನಿಗೆ ಒಂದು ಸ್ವಲ್ಪ ಚರ್ಮ ರೋಗ. ಆ ವೃದ್ಧಾಶ್ರಮದವರು ಆ ಅವ್ರ ಮಗನಿಗೆ ಫೋನ್ ಮಾಡವ್ರೆ. ಕೇಳಿಸ್ಕೊಳ್ಳಿ ದಯಮಾಡಿ ಅವ್ವ, ನಿಮ್ಮ ಕೈ ಮುಗಿತೀನಿ, ಈ ಕಥೆಯನ್ನ ಕೇಳಿಸ್ಕೊಳ್ಳೇಬೇಕು. ನಿಮ್ಮ ಮಕ್ಕಳಿಗೆ ಹೇಳ್ಕೊಳ್ಳಿ, ನೀವು ಸಾವಿರ ದೇವರುಗಳನ್ನ ಪೂಜೆ ಮಾಡದೇ ಇದ್ರು ಚಿಂತೆ ಇಲ್ಲವ್ವ, ಅಪ್ಪವನ್ನ ಪ್ರೀತಿಯಿಂದ ಅಂತೂ ತನ್ನಾಕಿ ಕಡೆಗಳಿಗೆ ಅವ್ರು ನೆಮ್ಮದಿಯಾಗಿ ಜೀವ ಬಿಡ್ಲಿ. ಆ ತಂದೆಯ ಮಗನಿಗೆ ಫೋನ್ ಮಾಡವ್ರೆ ಮನೆಗೆ, ಅಪ್ಪ ನಿನ್ ತಂದೆ ಅನಾಥಾಶ್ರಮಕ್ಕೆ ಬಂದವನೇ, ಆ ಬಂದು ಕರ್ಕೊಂಡು ಹೋಗ್ರಪ್ಪ, ಅವ್ರಿಗೆ ಮೈ ತುಂಬ ಕಾಯಿಲೆ ಇದೆ. ಆ ಮಗ ಅಂತಾನೆ, ಈಗ ಏನ್ ಮಾಡುವ ನಾವು, ಬಂದಿದ್ದಾನಾ, ಇರುಗಂಡು ನೋಡ್ಕೊಳ್ಳಿ, ಸತ್ತೋದ್ಮೇಲೆ ಮಣ್ಣು ಮಾಡ್ಬಿಡಿ ಸ್ವಾಮಿ. ಇವ್ರ ಹೆಂಡತಿ ಇಲ್ವೇನಪ್ಪ? ಇದ್ದಾಳೆ, ನಮ್ಮವನ್ಗೆ ಇಷ್ಟ ಇಲ್ಲ ಅವನು, ನಮ್ಮವನ್ಗೆ ಇಷ್ಟ ಇಲ್ಲ. ನಾನು ನಮ್ಮವ್ವ ನನ್ನ ಹೆಂಡತಿ ಸುಖವಾಗಿವಿ, ಆ ನಮ್ಮಪ್ಪ ನಮ್ಮ ಮನೆಗೆ ಬರೋದು ಬೇಡ, ಅನಾಥಾಶ್ರಮದಲ್ಲಿ ಇಟ್ಕೊಳ್ಳಿ, ಸತ್ತೋದಾಗ ಮಣ್ಣು ಮಾಡ್ಬಿಡಿ, ನಮಗ್ ವಿಷಯನೂ ತಿಳಿಸ್ಬೇಡಿ ಅಂತ. ನೋವಾಗುದಿಲ್ವೇನ್ರವ್ವ? ಎತ್ತು ಒತ್ತು ಚಿಕ್ಕಂದ್ರಿನಲ್ಲಿ ತನ್ನ ಬಾಯಿಗೆ ಹೋಗುದನ್ನ ನಮ್ಮ ಬಾಯಿಗೆ ಕೊಟ್ಟು ತಾನು ತಣ್ಣೀರ್ ಕುಡ್ದು ನಮಗ್ ಬಿಸಿನೀರ್ ಕೊಟ್ಟಂತ ಪುಣ್ಯಾತ್ಮನನ್ನ ಸತ್ತೋದ್ರು ಹೋಗ್ಲಿ ಬಿಡು ಅಂತ ಅಂತಿರಲ್ಲವ್ವ. ಅವ್ವ, ಈ ಮನುಷ್ಯ ಜನ್ಮಕ್ ನಾಚಿಕೆ ಆಗೋದಿಲ್ವವ್ವ? ಒಂದ್ ಕೊತ್ತಿ ಮರಿ ಸತ್ತೋದ್ರೆ ಆ ಕೊತ್ತಿ ಆ ಮತ್ ಮರಿ ಸುತ್ತ ಸುತ್ತುತ್ತೆ. ಆ ಒಂದು ಕೋತಿ ಸತ್ತೋದ್ರೆ ಅದ್ರ ಮರಿ ಆ ತಾಯಿ ಸುತ್ತ ಸುತ್ತುತ್ತೆ. ಪ್ರಾಣಿಗಳಿಗಿರೋ ಬೆಲೆ ಮನುಷ್ಯನಿಗಿಲ್ದೆ ಹೋಯ್ತ ನನ್ನವ್ವ. ನೋಡಿ, ಹೀಗೆ ಒಬ್ಬ ಗಂಡ ತೀರೋಗಿದ್ದ, ಮಗ ಒಬ್ಬನೇ ಬೆಳೀತಾ ಇದ್ದ.
ಆ ತಾಯಿ ಮಗನನ್ನು ಹೆಂಗ್ ಬೆಳೆಸಿದ್ಲು ಅಂದ್ರೆ ನೋಡಿ, ಏನು ಕೆಲಸ ಸಿಗ್ಲಿಲ್ಲ ಅಂದ್ರೆ ಗಾರೆ ಕೆಲ್ಸಕ್ಕೆ ಹೋಗ್ತಿದ್ಲು ಪುಣ್ಯಾತ್ಗಿತ್ತಿ. ಯಾಕೆ ಹೇಳಿ? ನನ್ನ ಮಗನಿಗಂತೂ ತನ್ನ ಹಾಕ್ಬೇಕಲ್ಲ ಅನ್ನೋ ಒಂದು ಪ್ರೀತಿಯಿಂದ ಕಳೆ ಕೀಳಕ್ ಹೋಗೋಳು. ಯಾವತ್ತು ಕೆಲಸ ಇಲ್ಲ ಅಂದ್ರೆ ಯಾರ ಮನೇಲಾರು ಅಂತೂ ತನ್ನ ಇಸ್ಕೊಂಬಂದು ಸರ್ಗೊಡ್ಡಿ ಆ ಮಗುಗೆ ಅನ್ನ ತಿನ್ನಿಸಿ ಬೆಳೆಸಿದ್ಲು. ಕೇಳಿಸ್ಕೋಬೇಕು ಈ ಈ ಕತೆ ನಿಮ್ಮ ಕಣ್ಣು ಮುಂದೆ ಚಿತ್ರವಾಗಿ ಬರ್ಲಿ. ಪದೇ ಪದೇ ನಿಮ್ಮ ಮಕ್ಕಳು ಕೇಳಿಸಿ ಈ ಕತೆಯನ್ನ. ಮಗ ಬೆಳೆದು ದೊಡ್ಡವನಾದ. ಈ ಹುಡುಗರಿಗೆ ಕೆಲವು ಜನಕ್ಕೆ ಈ ಕಷ್ಟ ಗೊತ್ತಿಲ್ದೇನೆ ಬೆಳೆದು ಬಿಟ್ರೆ ದುರಂಕಾರ ಜಾಸ್ತಿ ಆಗೋಗ್ಬಿಡ್ತದೆ. ಅದಕ್ಕೆ ಆವಾಗ ಆವಾಗ ಮಕ್ಕಳಿಗೆ ಕಷ್ಟದ ಬೆಲೆ ತೋರಿಸ್ಕೊಡ್ಬೇಕು. ಅಪ್ಪ ಏನ್ ಕಷ್ಟ ಪಡ್ತಾ ಇದ್ದಾನೆ, ಅಪ್ಪ ಎಲ್ಲಿ, ಅವ್ವ ಏನ್ ಕಷ್ಟ ಪಡ್ತಾ ಇದ್ದಾಳೆ ಅಂತ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಈ ಮಗನಿಗೆ ಸೋಕಿ ಜಾಸ್ತಿ ಆಯ್ತು, ಅವ್ವ ಪ್ರೀತಿಯಿಂದ ಒಬ್ಬನೇ ಮಗ ಅಂತ ಬೆಳೆಸಿದ್ಲು. ಬೆಳೆದು ದೊಡ್ಡವನಾದ. ತಾಯಿ ಅನ್ಕಂಡ್ಲು, ಒಂದು ಮಗು ಹೆಣ್ಮಗು ನಮ್ ಒಂದ್ ಮಗ ಮದುವೆ ಮಾಡಿಬಿಟ್ರೆ ನನ್ನ ಜವಾಬ್ದಾರಿ ಕಳೆದೋಯ್ತದೆ. ಅಲ್ಲಿ ಇಲ್ಲಿ ಹುಡುಕಿ ಒಂದ್ ಮದುವೆ ಮಾಡಿದ್ಲು. ಮದುವೆ ಮಾಡಿದ ಕೇವಲ ಮೂರೇ ತಿಂಗಳಿಗೆ ಮಗ ಬದಲಾಗಿ ಹೋದ. ಏನಂದ? ಅವ್ವ, ನನ್ನ ಹೆಂಡತಿಗೆ ಯಾಕೋ ಮೈಗೆ ಅರ್ಸಿಲ್ಲ, ದಿನಾ ನಿನಗೆ ಅಡಿಗೆ ಮಾಡಿ ಇಕ್ಕಕ್ಕಾಗೋದಿಲ್ಲ, ಬಿಸಿನೀರು ಕೊಡೋಕ್ಕಾಗೋದಿಲ್ಲ, ನನ್ನ ಹೆಂಡತಿ ಯಾಕೋ ಬೇಜಾರು ಮಾಡ್ಕತಾವಳ ಕಣವ, ಅವ್ವ ನೀನು ಬೇರೆ ಮಾಡ್ಕೊಂಡ್ ಊಟ ಮಾಡವ ಅಂತ ಅಂದ. ತಾಯಿ ಎದೆಗೆ ಚೂರಿ ಹಾಕಿ ಚುಚ್ಚಿದಾಗ ಆಗೋಯ್ತಂತೆ ನೋಡಿ. ಕೂಲಿ ಮಾಡಿ ತಂದು ಬೆಳೆಸಿದ ಮಗ ಅವನ್ನ ಬೇರೆ ಮಾಡ್ಕೊಂಡು ತಿನ್ನು ಅಂದ. ಆ ತಾಯಿ ಆಗ್ಲಿ ಏನೋ ಸೊಸೈಟಿ ಅಕ್ಕಿ ಬರುತ್ತೆ ಒಂಚೂರು ತಿಂತೀನಿ ಬಿಡಪ್ಪ ಅಂತೇಳಿ ಒಂದು ಸೌದೆ ಗಿವಿದೆ ಒಟ್ಕೊಂಡು ಜೀವನ ಮಾಡ್ತಾ ಇದ್ಲು. ನಾಚಿಕೆ ಆಗಲ್ವಾ ಮಗನಿಗೆ? ದೊಡ್ಡ ಮನೆ, ಗಂಡ ಹೆಂಡ್ತಿರು ಒಳ್ಳೆ ಮಾಂಸದ ಊಟ ಮಾಡಿದ್ರೆ ಅವ್ರ ಅವನಿಗೊಂದು ತುತ್ತು ಕೊಡ್ತಿರ್ಲಿಲ್ಲ. ಅಯ್ಯೋ ಹೆಂಗೋ ಬೇಯಿಸ್ಕೊ ತಿಂತಾಳೆ ಅಂತ. ಒಂದು ದಿನ ತಾಯಿ ವಯಸ್ಸಾಯ್ತಲ್ವಾ, ಅಡಿಗೆ ಮಾಡ್ಬಿಟ್ಟು ಮೇಕ್ಕೆದ್ಲು, ತಲೆ ಸುತ್ತ ಬತ್ತೇನೋ ರಪ್ಪನ ಮಕ್ಕಳಾಗಿ ಬಿದ್ಲ ತೆಗಿ ಕೆಳಗಡೆಗೆ. ಈ ಮಗ ಊಟ ಮಾಡ್ತಾ ಕೂತಿದ್ದ. ಹೋಗಿ ಆ ತಾಯಿ ಬಳಿಗೆ ಹೋಗಿ ಏನಾಯ್ತವ ಏನಾಯ್ತವ ಅಂತ ಕೇಳಲಿಲ್ಲ ಅವನು. ಸದ್ಯ ಹೋದ್ರು ಸಾಕಲ್ಲ ಅನ್ನೋದು ಇವನು ಮನಸ್ಸಿನ ಚಿಂತೆ. ಇಂಥ ಕೆಟ್ಟ ಮಕ್ಕಳು ಈ ಸಮಾಜದಲ್ಲಿ ಇದ್ದಾರೆ. ತಂದೆ ತಾಯಿಗಳು ಸತ್ತೋದ್ರು ಸಾಕು ಅನ್ನೋ ಕಾಯುವಂತ ಮಕ್ಕಳು ಇದ್ದಾರೆ ಇವತ್ತು. ಮಗ ಆ ತಾಯಿಯನ್ನ ಎಳ್ಕೊಂಡು ದರ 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 ದರನೆ ಹೊರಗಡೆ ಜಗಲಿ ಮೇಲೆ ಒಂದು ರೂಮ್ ಇತ್ತು. ಆ ರೂಮ್ ಗಲೀಜಾಗಿತ್ತು. ಒಂದು ಹಳೆ ಹಾಸಿಗೆ ಹಾಕ್ಬಿಟ್ಟು ಒಂದು ಚಾಪೆ ಇಟ್ಬಿಟ್ಟು ಮಲಗಿಸ್ಬಿಟ್ಟ ಅಲ್ಲಿ.
ಅವನ ಹೆಂಡ್ತಿಗೆ ಹೇಳ್ದ, ಇಲ್ ಮೇಲೆ ಇವಳಿಗೆ ಇಲ್ಲೇ ಊಟ ಕೊಟ್ಬಿಡು, ಏನೋ ಆಗೋಗದೆ, ಜನಗಳೆಲ್ಲ ಬಂದು ನೋಡ್ತಾರೆ, ಲೆಕ್ಕ ಹೊಡೆದ್ಬಿಟ್ಟದ ಪಾಪ ಎಮ್ಮನಿಗೆ. ಮಗ ಏನು ಮಾಡ್ದ, ಆಸ್ಪತ್ರೆಗೂ ತೋರಿಸ್ಲಿ ಏನೂ ಇಲ್ಲ, ಊರವ್ರು ಹೆಂಗೋ ಕರ್ಕೊಂಡೋಗ ಅಮ್ಮನಿಗೆ ಒಂದಷ್ಟು ಚಿಕಿತ್ಸೆ ಕೊಟ್ಟು ಕರ್ಕೊಬಂದ್ರು. ಈ ಮಗ ಏನು ಮಾಡ್ದ, ರೂಮ್ ಒಳಗೆ ಹೋಗೋದನ್ನೇ ಬಿಟ್ಬಿಟ್ಟ, ಅವನ್ ಮಾತಾಡ್ಸೋದು ಬಿಟ್ಬಿಟ್ಟ. ಒಂದಿನ ಏನಾಯ್ತು, ತಾಯಿ ಪಕ್ಕದಲ್ಲಿ ಕೂತ್ಕೊಂಡ ಹೋಗಿ, ಏನಕ್ಕೆ ಅವ್ವಾ ಅಜ್ಪಾಲ್ ಅದಲ್ಲ, ಒಂದ್ ಎಕರೆ ಅಜ್ಪಾಲ್ ಬಿಟ್ಟವ್ರಲ್ಲವಾ, ಸೈನ್ ಕೊಟ್ಬಿಡು ನನಗೆ ಅಂದ. ನೋಡಿ, ತಾಯಿಯ ಪ್ರೀತಿ ಬೇಕಾಗಿಲ್ಲ, ತಾಯಿಯ ಆರೋಗ್ಯ ಬೇಕಾಗಿಲ್ಲ, ತಾಯಿ ಹತ್ರ ಇರ್ತಕ್ಕಂಥ ಒಂದ್ ಎಕರೆ ಅಜ್ಪಾಲ್ ಅವನಿಗೆ ಬೇಕಾಗಿದೆ. ಅವಳಂದು, ನಾನ್ ಸತ್ ಮೇಲೆ ಇನ್ಯಾರಿಗಪ್ಪ ನಿನಗೆ ಕಣ್ ತಕೊಳ್ಳೋ, ಇಲ್ಲ ಈಗ್ಲೇ ಸೈನ್ ಹಾಕು ಅಂದ. ಯಜಮಾನ್ರುಗಳು ಹೇಳ್ಕೊಟ್ಟಿದ್ರು, ನೀ ಬದುಕಿರುವರೆಗೆ ಸೈನ್ ಹಾಕ್ಬೇಡ, ಆಮೇಲೆ ನೋಡೋಣ ಅಂತ. ಸೈನ್ ಹಾಕುದಿಲ್ಲ ಅಂದ್ಲಲ್ಲ, ಎತ್ತಿ ಕಪಾಲ್ ಕೊಡದ್ಬಿಟ್ಟ ಒಂದ್ ಏಟ್ಗೆ ಹಂಗೆ ಅವನಿಗೆ. ಏನ್ ರಟ್ಟೆಗಾತ್ರ ಬಾಸುಂಡೆ, ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇದೆ. ಅಷ್ಟಕ್ಕೆ ಇವನು ಸುಮ್ಮನಾಗ್ಲಿಲ್ಲ. ಅಯ್ಯೋ ನಿನ್ ಮನಳಾಗ ವಯಸ್ಸಾದ್ಮೇಲೆ ಸತ್ತೋಗಕ್ಕಾಗುದಿಲ್ವಾ, ನನಗೆ ಯಾಕೋ ಹಿಂಗ್ ಜೀವ ತಿಂತಾ ಇದೆಯೇ? ಮಗನ ಮಾತು ಕೇಳಿ ತಾಯಿಗೆ ದುಃಖ ಕಿತ್ತುಕೊಂಡು ಬರ್ತಾ ಇದೆ. ಕಂದ, ನಿನ್ನ ಕೈಗೆ ನೋವಾಯ್ತೇನೋ ಮಗನೇ? ನೋಡಿ, ಅವಳಿಗೆ ನೋವಾದದ್ದು ಹೇಳ್ಕೊಳ್ತಾ ಇಲ್ಲ. ನೀನು ಒಡೆದಂತ ಏಟು ನನಗೆ ಯಾವ ಲೆಕ್ಕಕ್ಕೂ ಇಲ್ಲ ಕಣ ಮಗನೇ. ಯಾಕೆ ಅಂದ್ರೆ ನಿನಗೆ ಜನ್ಮ ಕೊಡುವಾಗ ಆ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಸಾವು ಬದುಕಿನ ನಡುವೆ ನಾನು ಆ ಹೊಟ್ಟೆ ನೋವು ತಾಳಲಾರ್ದೇನೆ ಅಯ್ಯೋ ಅಮ್ಮ ಅಂತಿದ್ನಲ್ಲ, ಆ ನೋವಿಗಿಂತ ನೀನು ಒಡೆದಂತ ಏಟು ನನಗೆ ಯಾವ ಲೆಕ್ಕಕ್ಕೂ ಇಲ್ಲ ಕಣಪ್ಪ. ಸತ್ತೋಗು ಅಂದ್ಬಿಟ್ಟಲ್ಲ ನನ್ ಕಂದ, ನನ್ನ ಸಾವಿನಿಂದ ನೀ ಸುಖವಾಗಿರ್ತೀನಿ ಅಂದ್ರೆ ಸತ್ತೋಯ್ತೀನಿ ಕಣೋ. ಮಗ ಹೊರಟೋದ ಹೊರಟೋದ. ಸಂಜೆ ಆಯ್ತು. ಅವನ ಹೆಂಡತಿ ಬಂದ್ ಮನೆಗೆ ಬಂದ. ಅವನ ಹೆಂಡತಿ ಹೇಳಿದ್ಲು, ನಿಮ್ಮವ್ವ ಬೆಳಿಗ್ಗೆಯಿಂದ ಅಳ್ತಾನೆ ಅವಳೆ ಕಣ್ರಿ, ಅನ್ನ ಕೊಟ್ಟಿದ್ದೀನಿ ತಿಂತಾ ಇಲ್ಲ ಅಂದ್ರು. ಆಗ ಮಗ ಅಂದ, ದುರಂಕಾರದ ಮಾತು ಹೇಳ್ದ ಮಗ, ತಿಂದರವಳೆ ಸತ್ರ ಸಾಯ್ತಾಳೆ ಸುಮ್ಮನಿರಮಿ ನೀನು ಅಂದ. ಆಗ ಸೊಸೆ ಬಂದು, ಏನಾರಾಗ್ಲಿ ಇನ್ನೊಂದ್ಸರಿ ಕೇಳ್ಬಿಡೋಣ ತಾಯಿ ತಿನ್ಲಿ ಅಂತ ಬಂದು ನೋಡ್ತಾಳೆ. ಆ ತಾಯಿ ಮಗ ಕೈ ಮಾಡಿದ್ನಲ್ಲ ಅಂತೇಳಿ ಆ ಸೂರ್ಗೆ ಒಂದು ಹಗ್ಗ ಹಾಕಿ ನೇಣು ಹಾಕೊಂಡು ಅನಾಥವಾಗಿ ಸತ್ತೋಗಿದ್ದಾಳೆ.
ನೆನ್ಪು ಮಾಡ್ಕೊಳ್ಳಿ, ಈ ಕತೆ ನಿಮ್ಮ ಕಣ್ಮುಂದೆ ಚಿತ್ರವಾಗಿ ಬರ್ಲಿ ತಾ ಬಂಧುಗಳೇ. ಒಬ್ಬ ತಾಯಿಯನ್ನ ಈ ರೀತಿಯಾಗಿ ಅನಾಥವಾಗಿ ನೋವು ಕೊಟ್ಟು ಸಾಯಿಸುವುದು ಎಷ್ಟು ಸರಿಯಪ್ಪ? ತಾಯಿಯನ್ನ ಏನು ಶವದ ಇದ್ರ ಮೇಲೆ ಮಲಗಿಸಿದ್ದಾರೆ, ಜನಗಳೆಲ್ಲ ಬಂದು ಹೂನಾರ ಹಾಕಿದ್ರೆ ಮಗ ಗೊಳೋ ಅಂತ ಅಳ್ತಾವನೆ, ಸೊಸೆ ಗೊಳೋ ಅಂತ ಅಳ್ತಾವನೆ. ಯಾರೋ ಒಬ್ಬ ನಮ್ಮ ಅಪ್ಪಾಜಿ ಅಂತವರು ಅವನಿಗೆ ಬೈದ್ರಂತೆ, ಅಳ್ಬೇಡಪ್ಪ ನೀನು, ನೀನತ್ರ ನಿಮ್ಮ ಮೌನ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಯಾಕೆ ಅಂದ್ರೆ ಬದುಕಿದ್ದಾಗ ಅವಳಿಗೊಂದು ತನ್ನಾಕು ಯೋಗ್ಯತೆ ಕಳ್ಕೊಂಡ್ಬಿಟ್ಟೆ ನೀನು. ನೀನು ಅಳ್ತಾ ಇದ್ದೀಯಾ, ಯಾವ ಸಂತೋಷಕ್ಕೆ ಅಳ್ತಾ ಇದ್ದೀಯಪ್ಪ ನೀನು? ಆಸ್ಪತ್ರೆಗೆ ತೋರಿಸ್ತಾ ಅವಳನ್ನ, ಕಷ್ಟ ಸುಖ ಕೇಳ್ದ, ಅವ್ವ ಊಟ ಆಯ್ತಾ ಅಂತ ಕೇಳ್ದ, ಒಂದು ಸ್ನಾನ ಮಡಿ ಏನಾದ್ರೂ ನಿನ್ನ ಹೆಂಡತಿಗೆ ಮಾಡಿಸ್ತಪ್ಪ ನೀನು. ನಿನ್ನ ಮೋಜು ಮಸ್ತಿನಲ್ಲಿ ಕಾಲ ಕಳೆದೆ ಇವತ್ತು ನಿಮ್ಮವ್ವ ನೇಣಾಕಂಡು ಅನಾಥವಾಗಿ ಸತ್ತೋಗಿದ್ದಾಳೆ. ಯಾವ ಮಕ್ಕಳಿಗೂ ಈ ಸ್ಥಿತಿ ಬರಬಾರ್ದು. ಇವತ್ತು ಅವನು ಹುಚ್ಚ ಹುಚ್ಚನಾಗ ಹಲಿತಾ ಇದ್ದಾನೆ. ಹೆಂಡತಿ ಅವನನ್ನು ಬಿಟ್ಟು ಹೊರಟೋಗಿದ್ದಾಳೆ, ಹುಚ್ಚನಾಗಿ ಹಲಿತಾ ಇದ್ದಾನೆ. ತಾಯಿ ಇದ್ದಿದ್ರೆ ಅವನು ಬಿಡ್ತಿದ್ಲಾ? ಬಿಡ್ತಿದ್ಲಪ್ಪ. ಮನೆ ಕರ್ಕ ಬಂದು ಮಗನೇ ಒಂದು ತಿನ್ನೋ, ನಾನೇ ಬೇಸಾಗ್ತೀನಿ ತಿನ್ನೋ ಅಂತಿದ್ಲು. ಅದಕ್ಕೆ ಹೇಳ್ತಾರೆ, ವಾ ಈ ಜಗತ್ತಿನಲ್ಲಿ ಹಣಕ್ಕೋಸ್ಕರ ಅಹಂಕಾರ ಪಡಬೇಡಿ, ಹಣ ಇದ್ರೆ ಅದು ತೃಣಕ್ಕೆ ಸಮಾನ. ತಂದೆ ತಾಯಿಗಳಿಗೋಸ್ಕರ ಒಡೆದಾಡಿ. ಯಾರಾದ್ರೂ ಅಪ್ಪ ಸತ್ತಾಗ ಹಾಸಿಗೆ ನಾನು ಮಡಿಕತ್ತೀನಿ, ನಮ್ಮ ಅಪ್ಪನಂಗಿ ನಾನು ಮಡಿಕತ್ತೀನಿ, ನಮ್ಮ ಅಪ್ಪ ಮಿಟ್ಕತಾಯಿ ಚಪ್ಪಲಿ ನಾನು ಇಟ್ಕತ್ತೀನಿ, ಜೋಪಾನ ಮಾಡ್ತೀನಿ ಅಂತ ಕೇಳೋ ಮಕ್ಳೆಲ್ಲಾರು ನೋಡಿದ್ದಾರಪ್ಪ? ಇಲ್ಲ. ಮೂರೇ ದಿನಕ್ಕೆ ಯಜಮಾನ್ರು ಕರೆಸ್ತಾರೆ, ಹದಿನಾರು ಎಕರೆ ಜಮೀನದೇ ಭಾಗ ಮಾಡಿಸ್ಬಿಡಿ ಸ್ವಾಮಿ ಅಂತಾರೆ. ಜಮೀನಿಗಾಗಿ ಕಿತ್ತಾಡ್ತಾರೆ, ಕೊಡೋಕ್ಕಾಗುದಿಲ್ಲ ಅಂದ್ರೆ ಕೋರ್ಟ್ಗೆ ಹೋಯ್ತಾರೆ. ಅಪ್ಪ ಅಮ್ಮನ ಹಾಸಿಗೆಯನ್ನ ಮುಟ್ಟೋದಿಲ್ಲ. ಏನವ ಸುಟ್ಟಾಕ್ತಾರೆ ಅವನ್ನ. ನಮ್ಮ ಅಪ್ಪ ರಗ್ಗೋದು ಕಟ್ಟಿದ್ದ, ನಾನು ನೆನಪಾಗಿ ಇಟ್ಕೊಳ್ಳೋಣ ಅಂತ ಒಬ್ರು ಇಟ್ಕೊಳ್ಳೋದಿಲ್ಲ. ತಗೊಂಡೋಗಿ ತಿಪ್ಪೆಗೋ ನೀರಿಗೋ ಬಿಟ್ಬಿಟ್ಟು ಬರ್ತಾರೆ. ಆ ಹಾಗಾಗಿ ಅವ್ವ ತಾಯಿ ತಂದೆ ಇರುವರೆಗೂ ಅವ್ರ ಬೆಲೆ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಅವ್ರು ಹೋದ ಮೇಲೆ ಅವರ ಶಕ್ತಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅದಕ್ಕಾಗಿ ಹೆತ್ತವರನ್ನ ನಿರಂತರವಾಗಿ ಪೂಜಿಸಿ, ಪ್ರೀತಿಸಿ, ಅವ್ರಿಗೊಂದು ತನ್ನಾಕಿ ಅವ್ರ ಕಷ್ಟ ಸುಖ ಕೇಳಿ, ಇನ್ನೇನು ಬೇಕಾಗಿಲ್ಲ, ನೀವೇ ದೊಡ್ಡ ಶ್ರೀಮಂತರು. ಎತ್ತ ತಾಯಿ ತಂದೆಗಳ ಪಾದಕ್ಕೆ ಗೋವಿಂದ.